ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯೂಟ್ಯೂಬ್ ಬಗ್ಗೆ ತುಂಬ ಪ್ರಶ್ನೆಗಳು ಕೇಳ್ತಾ ಇದ್ರಿ. ಯೂಟ್ಯೂಬ್ ಮಾಡೋದು ಹೇಗೆ, ಶಾರ್ಟ್ಸ್ ಹಾಕೋದು ಹೇಗೆ, ಮತ್ತು ವಿಡಿಯೋ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋದು ಹೇಗೆ ಅಂತೇಳಿ ವಿಡಿಯೋ ಮಾಡಿದ್ದೆ. ಎಲ್ರಿಗೂ ತುಂಬ ಧನ್ಯವಾದಗಳು. ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾ ಇದ್ದೀರಾ ನನಗೆ. ಇದೇ ರೀತಿ ನಿಮ್ಮ ಸಪೋರ್ಟ್ ಬೇಕು. ಮತ್ತು ದಯವಿಟ್ಟು ಕೈ ಮುಗಿದು ಕೇಳ್ಕೊಳ್ತೀನಿ, ಯಾರೇ ವಿಡಿಯೋ ಓಪನ್ ಮಾಡಿದ್ರು ಸಬ್ಸ್ಕ್ರೈಬ್ ಮಾಡಿ ನೋಡಿ, ಅದೊಂದು ಕೇಳ್ಕೊಳ್ತೀನಿ. ನನಗೆ ಜಾಸ್ತಿ ಸಬ್ಸ್ಕ್ರೈಬರ್ ಬೇಕು. ನಿಮ್ಮ ಮನೆ ಅಮ್ಮ ಮಗಳು ಏನಾದರೂ ಅಂದ್ಕೊಂಡು ನನ್ನ ಬೆಳೆಸಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ ಅಂತ ಹೇಳ್ತೀನಿ. ಈಗ ಬನ್ನಿ ಹೇಳ್ತೀನಿ. ಎಲ್ಲರೂ ಕೇಳ್ತಾ ಇದ್ದೀರಾ ಮೊನಟೈಸ್ ಆಗೋದು ಹೇಗೆ. ಕೆಲವೊಬ್ರಿಗೆ ಪಾಪ ಚಾನಲ್ ಓಪನ್ ಮಾಡ್ಬಿಟ್ಟಿದ್ದಾರೆ ಹೆಣ್ಮಕ್ಳು. ತುಂಬ ಜನ ನನ್ನ ಲೈವಿಗೆ ಬಂದು ಕೇಳ್ತಾ ಇರ್ತಾರೆ, ಅಮ್ಮ ನಮ್ದು ಐನೂರು ಸಬ್ಸ್ಕ್ರೈಬರ್ ಆಗಿದ ತಕ್ಷಣ ನಮ್ಮದು ಮೋನೋ ಆಗುತ್ತಮ್ಮ ಅಂತಾರೆ. ವಾಚ್ ಅವರ್ ಆಗ್ಬೇಕನ್ನೋದೇ ಪಾಪ ಅವ್ರಿಗೆ ಯಾರಿಗೂ ಗೊತ್ತಿಲ್ಲ. ಅದ್ರ ಬಗ್ಗೆ ತುಂಬ ಜನ ಕೇಳ್ತಾ ಇದ್ದೀರಿ. ನನಗೆ ಅವ್ರ ಹೆಸರೆಲ್ಲ ನೆನಪಿಲ್ಲ ನನಗೆ, ತುಂಬ ಜನ ಕೇಳಿದ್ದೀರಾ. ಅದ್ರ ಬಗ್ಗೆ ಒಂದು ಸಣ್ಣದಾಗೊಂದು ಹೇಳೋಣ ಅಂತೇಳಿ. ಐನೂರು ಸಬ್ಸ್ಕ್ರೈಬರು ಮೂರು ಸಾವಿರ ವಾಚ್ ಅವರ್ ಆಗಬೇಕು. ಆವಾಗ ಆದಾಗ ನಿಮಗೆ ಹಾಫ್ ಮೋನೋ ಆಗುತ್ತೆ. ಹಾಫ್ ಮೋನೋ ಆದಾಗ ನಿಮಗೆ ಜಾಯಿನ್ ಬಟನ್ ಬರುತ್ತೆ. ಆದರೆ ನಿಮಗೆ ಚಾನಲ್ಗೆ ಆ್ಯಡ್ ಬರಲ್ಲ, ಅಡ್ವರ್ಟೈಸ್ಮೆಂಟ್ ಬರುತ್ತೆ ನೋಡಿ. ನೀವು ಒಬ್ರೊಬ್ರದ್ದು ಚಾನಲ್ ಓಪನ್ ಮಾಡಿದಾಗ ಅಡ್ವರ್ಟೈಸ್ಮೆಂಟ್ ಬರಲ್ಲ. ಫುಲ್ ಮೋನೋ ಆದಾಗ ಒಂದು ಸಾವಿರ ಸಬ್ಸ್ಕ್ರೈಬರು ನಾಲ್ಕು ಸಾವಿರ ವಾಚ್ ಅವರ್ ಆಗಿದ್ದ ಕೂಡಲೇ ಏನಾಗುತ್ತೆ, ನಿಮಗೆ ಫುಲ್ ಮೋನೋ ಆಗುತ್ತೆ. ಫುಲ್ ಮೋನೋ ಆದಾಗ ನಿಮಗೆ ಅಡ್ವರ್ಟೈಸ್ಮೆಂಟ್ ಶುರು ಆಗುತ್ತೆ. ಅಡ್ವರ್ಟೈಸ್ಮೆಂಟ್ ಶುರು ಆದಾಗ ನಿಮಗೆ ಅಮೌಂಟ್ ಬರೋಕ್ಕೆ ಶುರು ಆಗುತ್ತೆ. ಅಮೌಂಟು ಡಾಲರ್ ರೂಪದಲ್ಲಿ ಆ್ಯಡ್ ಆಗ್ತಾ ಇರುತ್ತೆ. ನೂರು ಡಾಲರ್ ಆಗಬೇಕು. ನೂರು ಡಾಲರ್ ಆದಮೇಲೆ ನಮಗೆ ದುಡ್ಡು ಬರೋದು. ಯೂಟ್ಯೂಬ್ ಸ್ಟುಡಿಯೋ ಓಪನ್ ಮಾಡ್ಕೊಂಡಿರ್ತೀರ, ಚಾನಲ್ ಓಪನ್ ಮಾಡಿರೋರೆಲ್ಲ you YouTube studio open ಮಾಡಲೇಬೇಕು. ಆ ಯೂಟ್ಯೂಬ್ ಸ್ಟುಡಿಯೋದಲ್ಲಿ ಲಾಸ್ಟಲ್ಲಿದೆ ನೋಡಿ, ಅರ್ನ್ ಅಂತ ಎಸ್ ಅಂತ ಸಿಂಬಲ್ ಇರುತ್ತಲ್ಲ ಲಾಸ್ಟಲ್ಲಿ, ಅದನ್ನು ಓಪನ್ ಮಾಡಿ. ಅದನ್ನು ಓಪನ್ ಮಾಡಿದಾಗ ನಿಮಗೆ ವಾಚ್ ಅವರ್ ತೋರಿಸ್ತಿರುತ್ತೆ, ಸಬ್ಸ್ಕ್ರೈಬರ್ ಇಷ್ಟ ಆಗಿದೆ ಅಂತ ತೋರಿಸ್ತಿರುತ್ತೆ ಅಲ್ವಾ. ನಿಮ್ಮದು ಫುಲ್ ಮೋನೋ ಆದಾಗ ಅಪ್ಲೈ now ಅಂತ ಬರುತ್ತೆ. ನೀವು ಅವಾಗ ಅಪ್ಲೈ ಮಾಡಬೇಕು. ಅಪ್ಲೈ ಮಾಡಿದಾಗ ನಿಮ್ಮದು ಯೂಟ್ಯೂಬು ಫುಲ್ಲು ಚೆಕ್ ಮಾಡುತ್ತೆ. ಒಂದು ವಾರ ಹತ್ತು ದಿವಸ ಟೈಮ್ ತೊಗೊಳುತ್ತೆ. ನಿಮ್ಮದು ಫುಲ್ ಆದಾಗ ಟೈಮ್ ತೊಗೊಳುತ್ತೆ. ನೀವು ಯಾರ್ದಾದ್ರೂ ಬೇರೆಯವ್ರ ವೀಡಿಯೋ ಕದ್ದಿ ಹಾಕಿದ್ದೀರಾ, ಇಲ್ಲ ಕಾಪಿ ರೈಟ್ ಏನಾದರೂ ಇದೆಯಾ, ಇಲ್ಲ ಹಾಕಿದ್ದೇ ವಿಡಿಯೋ ರೀಕಂಟೆಂಟ್ ಅದೇನಾದರೂ ಹಾಕಿದ್ದೀರಾ ಅಂತ ಪ್ರತಿಯೊಂದು ಚೆಕ್ ಮಾಡುತ್ತೆ ಯೂಟ್ಯೂಬು. ಚೆಕ್ ಮಾಡೋವರೆಗೂ ಸ್ವಲ್ಪ ಟೈಮ್ ಬೇಕು ಯೂಟ್ಯೂಬ್ಗೆ. ಚೆಕ್ ಮಾಡಿದ್ಮೇಲೆ ನಿಮ್ದೇನೂ ಪ್ರಾಬ್ಲಮ್ ಇಲ್ಲ ಅಂದಾಗ ನಿಮಗೆ ಫುಲ್ ಮೋನೋಟೈಸ್ ಆಗಿದೆ ಅಂತ ನಿಮಗೆ ಬರುತ್ತೆ. ಆವಾಗ ನಿಮಗೆ ಆ್ಯಡ್ ಕೊಡುತ್ತೆ. ಆ್ಯಡ್ನ ಯಾರೂ ಸ್ಕಿಪ್ ಮಾಡಬಾರ್ದು. ದಯವಿಟ್ಟು ಹೇಳ್ತೀನಿ, ಮೋನಟೈಸ್ ಆಗಿರೋರಿಗೆ ಆ್ಯಡ್ನ ಸ್ಕಿಪ್ ಮಾಡಬೇಡಿ. ಮತ್ತು ನೀವು ಅಂದ್ಕೊಳ್ಬೋದು ನಮಗೂ ಆ್ಯಡ್ ಬರ್ತಿದೆಯಲ್ವಾ ಅಂತೇಳಿ, ಅದು ನಿಮಗೆ ಕೌಂಟ್ ಆಗಲ್ಲ, ಅದು ಯೂಟ್ಯೂಬರ್ಗೆ ಹೋಗುತ್ತೆ. ಆ ಆ್ಯಡ್ ಬರುತ್ತಲ್ಲ, ಅವರು ಅಡ್ವರ್ಟೈಸ್ಮೆಂಟ್ ಕೊಡೋ ಕಂಪ್ನಿಯವರು ಯೂಟ್ಯೂಬರ್ಗೆ ಕೊಡ್ತಾರೆ.
ಫುಲ್ ಮೋನೋ ಆದಾಗ ಅಡ್ವರ್ಟೈಸ್ಮೆಂಟ್ ಬರುತ್ತಲ್ಲ, ಆ ದುಡ್ಡು ನಮಗೆ ಬರುತ್ತೆ, ನಮಗೆ ಡಾಲರ್ ರೂಪದಲ್ಲಿ ಆಗುತ್ತೆ. ನಿಮ್ಗೆ ಇವಾಗ ಅರ್ನ್ ಟ್ಯಾಬಲ್ಲಿ ವಾಚ್ ಅವರ್ ತೋರಿಸ್ತಾ ಇರುತ್ತೆ, ಸಬ್ಸ್ಕ್ರೈಬರ್ ತೋರಿಸ್ತಾ ಇರ್ತಾರೆ. ಆದರೆ ಫುಲ್ ಮೋನೋ ಆದಾಗ ಡಾಲರ್ ಆಗಕ್ಕೆ ಶುರು ಆಗುತ್ತೆ, ಬರೀ ಡಾಲರ್ ತೋರಿಸುತ್ತೆ. ಆವಾಗ ನಿಮಗೆ ವಾಚ್ ಅವರ್ ಕಾ ತೋರಿಸಲ್ಲ, ಸಬ್ಸ್ಕ್ರೈಬರ್ ತೋರಿಸಲ್ಲ. ಹಾಫ್ ಮೋನೋಗೆ ಏನು ಬೇಕು, ಐನೂರು ಸಬ್ಸ್ಕ್ರೈಬರ್ ಆಗಬೇಕು, ಮೂರು ಸಾವಿರ ವಾಚ್ ಅವರ್ ಆಗಬೇಕು. ಆವಾಗ ನಿಮಗೆ ಜಾಯಿನ್ ಬಟನ್ ಬರುತ್ತೆ. ಜಾಯಿನ್ ಬಟನ್ ಏನು ಅಂತ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ವಿಡಿಯೋ ಲೆಂತ್ ಆಗೋಗುತ್ತೆ, ನೋಡೋಕ್ಕೆ ಕಷ್ಟ ಆಗುತ್ತೆ. ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ ಜಾಯಿನ್ ಬಟನ್ ಅಂದರೆ ಏನು ಅಂತೇಳಿ. ನೋಡಿ, ಐನೂರು ಸಬ್ಸ್ಕ್ರೈಬರು ಮೂರು ಸಾವಿರ ವಾಚ್ ಅವರ್ ಆದಾಗ ಹಾಫ್ ಮೋನೋ ಆಗುತ್ತೆ ನಿಮ್ಮದು. ಫುಲ್ ಮೋನೋ ಅಂದರೆ ಒಂದು ಸಾವಿರ ಸಬ್ಸ್ಕ್ರೈಬರು ನಾಲ್ಕು ಸಾವಿರ ವಾಚ್ ಅವರ್ ಆಗಬೇಕು. ಆವಾಗ ನಿಮಗೆ ಫುಲ್ ಮೋನೋ ಆಗುತ್ತೆ, ಆವಾಗ ನಿಮಗೆ ಆ್ಯಡ್ ಬರುತ್ತೆ. ಅರ್ಥ ಆಯಿತು ಅಂತ ಹೇಳ್ತೀನಿ, ಯಾಕಂದರೆ ಒತ್ತಿ ಒತ್ತಿ ಅದ್ರ ಬಗ್ಗೆನೇ ಹೇಳಿದ್ದೀನಿ ನಾನು. ಅರ್ಥ ಆಯಿತು ಅಂತ ಅಂದ್ಕೊಳ್ತೀನಿ. ಯಾಕಂದರೆ ಎಲ್ಲರೂ ಹೇಳ್ತಾ ಇದ್ದೀರಾ, ತುಂಬ ಜನ ಹೊಸಬ್ರು ಹೊಸಬ್ರೆಲ್ಲ ಬರ್ತಾ ಇದ್ದೀರಾ ನನ್ನ ಚಾನಲ್ಗೆ, ಎಲ್ಲರೂ ಹೇಳ್ತಾ ಇದ್ದೀರಾ ಅಮ್ಮ ತುಂಬ ಅರ್ಥ ಆಗೋ ಥರ ಹೇಳ್ಕೊಡ್ತಾ ಇದ್ದೀರಾ ಅಂತೇಳ್ಬಿಟ್ಟು. ಪೂರ್ಣಿಮಾ ಪ್ರಶಾಂತ್ ತುಳು ವ್ಲಾಗ್ಸ್ ಅಂತ ಇದ್ದಾರೆ, ಅವ್ರಿಗೆ ದೊಡ್ಡ ನಮಸ್ಕಾರ. ಯಾಕಂದ್ರೆ ನಮಸ್ಕಾರ ಮಾಡಬಾರ್ದು, ನಾನು ದೊಡ್ಡೋಳು. ಅವ್ರು ಹೇಳಿದ್ರು, ಅಮ್ಮ ನಿಮ್ಮ ಚಾನಲ್ ನೋಡ್ಕೊಂಡು ನಾನು ಯೂಟ್ಯೂಬ್ ಮಾಡಿದೆ ಅಂತ ಅಂದರು. ತುಂಬ ಅಂದರೆ ತುಂಬ ಖುಷಿ ಆಯಿತು. ಕಾಮನ ಬಿಲ್ಲು ಜಗತ್ತು ಅಂತ ಇದ್ದಾರೆ ಅವರು. ತಮ್ಲೇನ್ ಮಾಡೋದು ನಿಮ್ಮನ್ನು ನೋಡಿ ನಾನು ಕಲಿತೆ ಅಂತ ಹೇಳಿದ್ರು. ನಿಜವಾಗ್ಲೂ ಈ ಮಾತೆಲ್ಲ ಕೇಳಿಸ್ಕೊಳ್ಳೋದಕ್ಕೆ ಎಷ್ಟು ಖುಷಿ ಆಗುತ್ತೆ ಅಂದರೆ, ನಾನು ಹತ್ತು ತಿಂಗಳಾಯಿತು ಯೂಟ್ಯೂಬ್ ಶುರು ಮಾಡಿ, ಅದು ಕನ್ನಡ ಓದೋದು ನಾನು ನಾನು ಹೇಳ್ಕೊಟ್ಟಿದ್ದು ಇನ್ನೊಬ್ರಿಗೆ ಅರ್ಥ ಆಯಿತು, ಅವ್ರು ಕಲ್ತು ಅವ್ರು ಮಾಡ್ತಿದ್ದಾರೆ ಅಂದಿದ್ದಕ್ಕೆ ನಿಜವಾಗ್ಲೂ ಹೇಳ್ತೀನಿ ತುಂಬ ಖುಷಿ ಆಗುತ್ತೆ. ಇದೇ ಥರ ಪ್ರೀತಿ ವಿಶ್ವಾಸ ನನ್ನ ಮೇಲೆ ಇರಲಿ ಯಾವಾಗಲೂ. ನನ್ನ ವೀಡಿಯೋ ನೋಡ್ಬೇಕಾದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ, ಫುಲ್ ವಿಡಿಯೋ ನೋಡಿ. ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಗೇನು ಯೂಟ್ಯೂಬ್ ಬಗ್ಗೆ ಏನಾದರೂ ಸಣ್ಣ ಪುಟ್ಟ, ದೊಡ್ಡ ದೊಡ್ಡದು ನನಗೆ ಗೊತ್ತಿಲ್ಲ, ಸಣ್ಣ ಪುಟ್ಟ ಏನು ಬೇಕೋ ಹೇಳಿದ್ರೆ ನಾನು ನನಗೆ ಗೊತ್ತಿರೋ ಅಷ್ಟು, ನಾನು ಹೇಗೆ ಮೂರು ಚಾನಲ್ ಮೇಂಟೈನ್ ಮಾಡ್ತಾ ಇದ್ದೀನಿ ಅನ್ನೋದ್ರ ಬಗ್ಗೆನೂ ವಿಡಿಯೋ ಮಾಡ್ತೀನಿ. ಎರಡು ಚಾನಲ್ ಮೋನೋಟೈಸ್ ಆಗಿದೆ, ಇದು ಹತ್ರ ಹತ್ರ ಇದ್ದೀನಿ, ನಿಮ್ಗಳ ದಯೆಯಿಂದ ವಾಚ್ ಅವರ್ ಆಗ್ತಾ ಇದೆ ನನಗೆ. ಆಯಿತಾ? ಇಷ್ಟೊತ್ತು ನನ್ನ ವೀಡಿಯೋ, ನನ್ನ ಖುಷಿಗೆ ಏನು ಮಾತಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಇಷ್ಟೊತ್ತು ನನ್ನ ವೀಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. Thank you.